ನಮಸ್ತೆ. ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಏನಾದರೂ ಸಾಧನೆ ಮಾಡಬೇಕು, ಪ್ರಪಂಚ ತನ್ನನ್ನು ಗುರುತಿಸಬೇಕು, ಪ್ರಶಸ್ತಿ ಸಮ್ಮಾನಗಳು ತನಗೆ ಸಿಗಬೇಕು, ತಾನು ಕೀರ್ತಿಶೇಷನಾಗಬೇಕು, ನಾಲ್ಕು ಜನರ ಮಧ್ಯೆ ತಾನು ಗಣ್ಯ ವ್ಯಕ್ತಿಯಂತೆ ಮೆರಿಬೇಕು, ಹೀಗೆ ಏನೇನೋ ಆಸೆ ಕನಸುಗಳು ಪ್ರತಿಯೊಬ್ಬನಿಗೂ ಇದ್ದೇ ಇರ್ತವೆ. ಹಂಗೆ ಆಸೆ ಇದ್ದಾಗ ಅವು ದೊರಕದೆ ಹೋದಾಗ ಕೊರಗ್ತೀವಲ್ಲ, ಬಳಲ್ತೀವಲ್ಲ, ಮನಸ್ಸನ್ನು ನಿರಾಸೆಗೆ ದೂಡಿ ಚಿಂತೆಗೀಡು ಮಾಡ್ತೀವಲ್ಲ, ಅದು ಸರಿಯಲ್ಲ. ಸಿಗೋದೇ ಇತ್ತಂದ್ರೆ ಸಿಕ್ಕೇ ಸಿಕ್ಕಿರ್ತದೆ, ಇಲ್ಲ ಅಂತಂದರೆ ವೃಥಾ ಕೊರಗಿ ಬಳಲಿ ಮನಸ್ಸಿಗೆ ಹಿಂಸೆ ಕೊಡೋದ್ರಲ್ಲಿ ಅರ್ಥ ಇಲ್ಲ. ಬಯಸೋದೇನು ತಪ್ಪಲ್ಲ, ಪ್ರತಿಯೊಬ್ಬರು ಬಯಸ್ತೀವಿ ನಾವು, ನಮಗೆ ನಾವು ಸವ್ಯಸಾಚಿಗಳು ಅಲ್ಲ, ನಮಗೆ ಅದ್ವಿತೀಯರು ನಾವು, ನಮಗೆ ನಾವೇ ಸಾಟಿ. ನಮ್ಮನ್ನು ಹೊಗಳಲಿ, ಪ್ರಶಂಸೆ ಮಾಡಲಿ, ಮೆಚ್ಕೊಳ್ಳಿ, ಹೀಗೆಲ್ಲ ಅಪೇಕ್ಷೆ ಪಡೋದೇನು ತಪ್ಪಲ್ಲ. ಹಂಗಂಥೇಳಿ ಅದಕ್ಕೇ ಜೋತು ಬೀಳೋದು ಅದೇ ನೋಡ್ರಿ. ಸಿಗಲಿಲ್ಲ ಅಂತೇಳಿ ಕೊರಗಿ ಮರುಗಿ ಜೀವನವನ್ನೇ ಬಲಿ ಕೊಟ್ಟು ನಿರಾಸೆಯ ಬೆಂಕಿಯೊಳಗೆ ಬಿದ್ದು ಬೇಯೋದಿದೆ ನೋಡ್ರಿ, ಮಹಾಮೂರ್ಖತನ ಅನ್ನೋದಕ್ಕೆ ಡಿ.ವಿ. ಗುಂಡಪ್ಪ ಅವರೊಂದು ಬಹಳ ಸೊಗಸಾದಂಥ ಕಗ್ಗವನ್ನು ಹೇಳ್ಯಾರಿಲ್ಲಿ ನೋಡ್ರಿ. ಜಗವೆನ್ನ ಮುದ್ದಿಸದದೇಕೆಂದು ಕೊರಗದಿರು, ಮಗುವು ನೀ ಪೆತ್ತವರ್ಗೆ ಲೋಕಕ್ಕೆ ಸ್ಪರ್ಧಿ, ಹೆಗಲ ಹೊರೆ ಹುಟ್ಟಿದವರ್ಗಲ್ದೆ ಮಿರುತಿರೆ ನಿನ್ನ ರಗಳೆ ಯಾರಿಗೆ ಬಿಡುವೋ ಮಂಕುತಿಮ್ಮ. ಹೇಳ್ತಾರವರು, ಈ ಜಗತ್ತಿನೊಳಗೆ ನನ್ನನ್ನು ಯಾರು ಯಾಕೆ ಮುದ್ದಿಸ್ತಾ ಇಲ್ಲ, ಗುರ್ತಿಸ್ತಾ ಇಲ್ಲ ಅಂತ ಕೊರಗೋಕೆ ಹೋಗಬೇಡ. ಈ ಮಾತನ್ನು ಮನಸ್ಸಿಗೆ ಸ್ಪಷ್ಟವಾಗಿ ಮನವರಿಕೆ ಮಾಡ್ಕೋ ನೀನು ಮೊದಲು. ಅವ್ರು ಹೇಳೋ ಮಾತಿದು, ನಿನ್ನ ಹೆತ್ತವರಿಗೆ ನೀನು ಮುದ್ದಿನ ಮಗು ಅಲ್ಲ, ನಿನ್ನನ್ನು ಹುಟ್ಟಿಸಿದ ತಂದೆ ತಾಯಿಗೆ ಮಾತ್ರ ನೀನು ಮಗು. ಆದರೆ ಈ ಲೋಕ ನಿನ್ನನ್ನು ಪ್ರತಿ ಕೆಲಸದೊಳಗೂ ಒಬ್ಬ ಪ್ರತಿಸ್ಪರ್ಧಿ ಥರ ನೋಡ್ತದೆ. ಅದ್ಯಾಕೆ ನಿನ್ನನ್ನು ಮುದ್ದಿಸ್ಬೇಕು? ಜಗತ್ತಿನೊಳಗೆ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ ಅವರವರ ಹೆಗಲ ಮೇಲಿರುವಂಥ ಭಾರನೇ ಸಾಕಾಗಿರುವಾಗ, ಅವರವರ ಸಮಸ್ಯೆಗಳೇ ಅವರಿಗೆ ಸಾಕಾಗಿರುವಾಗ, ನಿನ್ನ ರಗಳೆಯನ್ನು ಕೇಳೋದಕ್ಕೆ ಯಾರಿಗೆ ಬಿಡುವಿದೆ? ನಿನ್ನನ್ನು ಯಾಕೆ ಅವ್ರು ಪ್ರೀತಿಸಬೇಕು? ನಿನ್ನನ್ನು ಯಾಕೆ ಅವ್ರು ಮುದ್ದಿಸಬೇಕು? ನಿನ್ನನ್ನು ಯಾಕೆ ಅವ್ರು ನೆನಪು ಮಾಡ್ಕೋಬೇಕು? ಅವ್ರ ಸಮಸ್ಯೆಗಳು, ಅವ್ರ ಕುಟುಂಬ, ಅವ್ರ ಮಕ್ಕಳು ಅವೆಲ್ಲ ಹೆಗಲೇರಿ ಜೋತಾಡ್ತಾ ಇರೋವಾಗ ಆ ವ್ಯಕ್ತಿ ನಿನ್ನನ್ನು, ಆ ಪ್ರಪಂಚ ನಿನ್ನನ್ನು ಯಾಕೆ ಮುದ್ದಿಸ್ತದೆ, ನಿನ್ನನ್ನು ಯಾಕೆ ಪ್ರೀತಿಸ್ತದೆ? ಎಷ್ಟು ಮಾರ್ಮಿಕ ಅಲ್ಲ? ಹೌದು. ಯಾರಿಂದಲೂ ಏನನ್ನೂ ನಿರೀಕ್ಷೆ ಮಾಡಬಾರ್ದು ಜೀವನದೊಳಗೆ. ನಿರೀಕ್ಷೆ ಮಾಡಿದ್ರೆ ನಿರಾಸೆ ಕಟ್ಟಿಟ್ಟ ಬುತ್ತಿ. ಅದು ದುರ್ಬಲ ವ್ಯಕ್ತಿಗಳಿಂದ ಮಾತ್ರ ಏನನ್ನು ನಿರೀಕ್ಷೆ ಮಾಡಬಾರ್ದು. ಮನೋದೈಹಿಕ ದೌರ್ಬಲ್ಯ ಇರ್ತದಲ್ಲ, ಅಂಥವರಿಂದ ಏನಾದರೂ ಅಪೇಕ್ಷೆ ಪಟ್ವಿ, ನಿರೀಕ್ಷೆ ಮಾಡಿದ್ವಿ ಅಂತಂದರೆ ಖಂಡಿತ ನಾವು ದುಃಖದ ಮಡುವಲ್ಲಿ ಬೀಳೋದೇ, ನಿರಾಸೆಯ ಬೆಂಕಿಯಲ್ಲಿ ಬೇಯೋದೇ ಖಂಡಿತ. ಧನ್ಯವಾದ.